ಮಾತಾಡೋಕ್ಕೂ ಮುಂಚೆ ಒಂದು ಸಣ್ಣ ಇದು, ಇದೇ ತರ ಈ ಸಿನಿಮಾನಲ್ಲಿ ಪಾದಾರ್ಪಣೆ ಮಾಡಿರೋಂಥ ಇನ್ನೊಬ್ರು ಮಿಸ್ ಟೀನ್ ವರ್ಲ್ಡ್ ಆಗಿದ್ರು, ಸ್ವೀಸಲ್ ಅಂತ ಮಂಗಳೂರವರು. ಅವರು ಒಂದು ಫಸ್ಟ್ ಫಿಲಮ್ ಪಾರ್ಟಿಸಿಪೇಟ್ ಮಾಡಿದ್ರು, ಒಂದು ಒಳ್ಳೆ ಪಾತ್ರ, ಒಂದು ಚಾಲೆಂಜಿಂಗ್ ಪಾತ್ರ. ಈ ಸಂದರ್ಭದಲ್ಲಿ ಇದೇ last week Miss India, Miss super model, yes super model of India ಅಂತ ಗೆದ್ದಿದ್ದಾರೆ ಕ್ರೌನು. ರಾಜಸ್ಥಾನಲ್ಲಿ ಆಗಿದ್ದು ದೊಡ್ಡ ಇವೆಂಟು, ಇಡೀ ಭಾರತದ ಪ್ರತಿಯೊಬ್ಬರೂ ಪಾರ್ಟಿಸಿಪೇಟ್ ಮಾಡಿ ಅವರು ಗೆದ್ದಿದ್ದಾರೆ. ಅವರಿಗೆ sudeep ಕಡೆಯಿಂದ ಒಂದು ಆ, ಕಿರೀಟವನ್ನು ಹಾಕಬೇಕು. ಆ ಕಿರೀಟ ತಂದಿದ್ದಾರೆ, ಅದನ್ನು ಹಾಕ್ಬಿಟ್ಟು ನೆಕ್ಸ್ಟು ಸಮರು ಒಂದು ಡೆಡಿಕೇಟ್ ಮಾಡ್ತಾನೆ sudeep ಅವ್ರಿಗೆ. ಆ, ಕಿರೀಟ ಕೊಡಬೇಕು, crown. This is the crown which he won, Miss Super Model of Thank you. ಈಗ ಒಂದು ಸಮರ್ ಒಂದು ನಮ್ಮ.